ಉಳ್ಳವರು ಶಿವ ಆಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹೌದು ಹೌದು.
ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ.
ಹಾ ಹಾ. ಹಿಂಗಂದ್ರೆ ಜನಕ್ಕೆ ತಿಳ್ಪಡಿಸಿ ಹೇಳ್ಬೇಕಲ್ಲ.
ಬೀರು, ಇದು ಮುಂದಿನ ನಿಮ್ಮ ಮಾಯ ಹೇಳ್ತಾಳನ?
ಇಲ್ಲ, ಅವ್ರ ಮುತ್ತನ ಮೊಮ್ಮಗ ಹೇಳ್ತಾರೆ ಬೀರು.
ಅದಕ್ಕೆ ಶಿವರಾಯ ಮಾಸ್ತರ್ ಪದ ಬರ್ದಾರ.
ಏನ್ ಬರ್ದಾರಿ?
ಯಾಕಂತ ಕೇಳಿದ್ರ, ಇವರೆಲ್ಲ ಈ ಕಡೆ ಈ ಕಡೆ ಡಾಂಬಿಕ್ ಬೆನ್ ಹತ್ತಿದ ಬಳಕೆ ಬರ್ದಾರ ಅವ್ರು.
ಏನಂತ ಬರ್ದಾರಿ? ಬರ್ದಾರ ಬರ್ದಾರ ಭಾಷೆ.
ಹುಡುಗಿಯರ ಮ್ಯಾಲ ಹೆಚ್ಚಾಗಿ ಡೊಳ್ಳಿನ ಹಾಡಿಕೆ ಗೊಳ್ಳಾಗಿ ಭಕ್ತಿ ಎಂಬುದು ಹೋಗ್ಯಾದೋ ಕಳೆದ. ಏನು ಹೇಳುದ ನಿಮಗ ಹ್ಯಾಂಗ ಹೇಳುದ, ಏನ ಹೇಳುದ ನಿಮಗ ಹ್ಯಾಂಗ ಹೇಳುದ. ಹಾಲ ಮತದ ಡೊಳ್ಳಿನ ಪದಗಳ ಹಾಡಾಕ ಬರುದಿಲ್ಲ ಸೀದ, ಈಕಿ ಕೊಡ್ತಾಳ ನನಗ ಬೋಲ. ನಮ್ಮಂಗ ನಿನಗ ಹಾಡಾಕ ಬರುದಿಲ್ಲ, ನೀ ಹಾಡಾಕಿ ಶೋಭಾನ ಪದ.
ಹರಿಹರಕ್ಕೆ ಸೋಬಾನ ಪದ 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 ಪದ. ಹೌದಾ ಕಾಶಿ?
ಶೋಭಾನ ಪದ ಹಾಡದಾಗ ಬಂದ ನಮ್ಮ ಮುಂದೆ ನೀವು ಬಟ್ ಮಾಡಿ ಕಿಸಿದ್ರ ನಾ ಹಂಗ ಮಾಡೀನಿ ಹಿಂಗ ಮಾಡೀನಿ ಅದನ್ನ ಹೇಳಬ್ಯಾಡ್ರಿ.
ಅದು ಆ ಕಡೆ ಮುದ್ದೆ ಕಡೆ ಕಡೆ ಈ ಕಡೆ ಚಾವ್ ಬಂದ.
ಯಾಕಂತ ಕೇಳಿದ್ರ ಒಂದು ಮಾತನ್ನ ಹೇಳಿದ್ರು, ಶಿವಣ್ಣ ಮಾಸ್ತರ್ ಅವ್ರು ಬಂದಾರ, ಈ ಕಡೆ ಬುಕ್ ಈ ಕಡೆ ಹೋಗಿತ್ತಾರ, ಈ ಕಡೆ ಬುಕ್ ಈ ಕಡೆ ಹೋಗಿತ್ತಾರ.
ಏನಾಗ್ಯದ್ರಿಪ್ಪ? ಹೌದಾ?
ಇದು ಹೇಳು ಯಾವಾರ ಹೆಂಗಾಗ್ಯದ ಗುರ್ತೈತಾನೆ ಶಾಂತಾಬಾಯಿ. ಇದು ಗಂಡಗೆ ಹೆಂಡತಿ ಬೆಡ್ರೂಮ್ನಾಗ ತಿಳತ್ರಿ ಹೊತ್ತು ಮನೆಗೆ.
ಹೆಂಗಾಗ್ಯದ್ರಿ? ಏನಂತ್ರಿ?
ಏನಂತ ಹೇಳತ್ತ?
ಏನಂತ?
ಅಲ್ರಿ, ನಿಮಗಿಂತ ಧೈರ್ಯಶಾಲಿ ನಾನೇ ಇದೀನಿ ನೋಡಂದ್ರತ್ತ.
ನಿನಗೆ ಡಬಲ್ ಕಾರ್ಡ್ ಅಂತ ಹೇಳದ್ರಿ.
ಯಾಕ ಅಂತ ಕೇಳದವ.
ಯಾಕ?
ಅಲ್ಲ, ನನಗೆ ಫಸ್ಟ್ ನೋಡ್ಲಕ್ ಬಂದಾಗ ಒಂದು ಕ್ರೋಜರ್ ಮಂದಿನ ತಗೊಂಡು ಬಂದಿರಿ, ಎಂಗೇಜ್ಮೆಂಟ್ ಎರಡು ಕ್ರೋಜರ್ ಮಂದಿನ ಕರ್ಕೊಂಡು ಬಂದಿರಿ, 4 ಲಾರಿ ತಗೊಂಡು ಬಂದಿರಿ.
ಹೌದು, ಲಗ್ನದಾಗ. ಹೌದು ಹೌದು ಹೌದು.
ಈಗ ಹೆಂಗ ನಾ ಒಬ್ಬಕಿನೇ ಬಂದಿ ನೋಡಿ ನಿನ್ನ ಮನಿ ಮುಂದೆ,
ಹೌದಾ?
ಹಂಗ ನಾ ಒಬ್ಬಕಿನೇ ಬಂದಿರಾಗತ್ತ
ಹೌದು.
ಬಾಯಿ.
ಏನಾಗ್ಯದ್ರಿ?
ಗಂಡ ಹೆಂಡತಿ ಬೆಡ್ರೂಮ್ನಾಗ ಅಂಜಿಸ್ದಾಗ ನನಗಿಲ್ಲಿ ಸಭಾದಾಗ ಅಂಜಿಸ್ತಾನೆ. ಅಂಜು ಮರಿ ಇದು ಅಲ್ಲ,
ಯಾವ ಶಿವನ ಬರೀ, ಶಿವನಿಗೆ ಶಿವನ ಬರೀ.
ಇದು ನಾಗೂರ ಲಕ್ಷ್ಮಣ ಮುತ್ಯ ತಳಪಾಯಿ ಹಾಕಿರ್ತಕ್ಕಂಥ ಮರ್ಯಾದ.
ಹಾ ಹಾ.
ಎಲ್ಲರ ನಿನ್ನಂತ ಗೊಡ್ಡ ಮಾತಿಗೆ ಬೆದರ್ತಾರಂತಕ್ಕಂಥ ತಲೆಯಾಗ ತೆಗೆದು ಹಾಕ.
ಜೀರೋ ಜೀರೋ.
ಯಾಕೆ ಹೇಳೋದ ಮಾತಂತ ಕೇಳಿದ್ರೆ ಸಿದ್ಧಲಿಂಗ ಕವಿ ಹೇಳ್ತಾನ ಒಂದು ಮಾತಿನಾಗ,
ಏನ್ ಹೇಳ್ತಾನ್ರಿಪ್ಪ?
ಕುಸ್ತೇವ್ರು ಕುಡಿಬೇಕು ಹಾಲ, ಎದಿ ಮ್ಯಾಗ ಹಿಡಿಬೇಕು ಕಾಲ.
ಕಾಲ ಕಾಲ ಕಾಲ.
ಕುಸ್ತೇವ್ರು ಕುಡಿಬೇಕು ಹಾಲ, ಎದಿ ಮ್ಯಾಲ ಹಿಡಿಬೇಕು ಕಾಲ.
ಹೌದು.
ಕೈಯಾಗ ಹಿಡಿದಾರ ಬೆಳ್ಳಿ ಡಾಲ, ಇಂಥ ಹಡಲಿಗೇರಿ ಮ್ಯಾಲಿಗೆ ಹೊತ್ತು ಮುಣದ್ರಾಗ ತೋರ್ಸಂದ ಮುಗಿಲ.
ಮುಗಿಲ ಮುಗಿಲ. ಸಿಕ್ಕಿ ಸಿಕ್ಕಿ.
ಇನ್ನೊಂದು ಮಾತು ಬರ್ದಾರ ಸಿದ್ಧಲಿಂಗ ಕವಿ,
ಏನ್ ಬಂದನ್ರಿಪ್ಪ?
ಕುಸ್ತಿ ಹಿಡಿಬೇಕಾದ್ರೆ ಹಾಕಬೇಕು ಚಡ್ಡಿ, ಕುಸ್ತಿ ಹಿಡಿಬೇಕಾದ್ರೆ ಹಾಕಬೇಕ ಚಡ್ಡಿ, ಗುಡಗ ಹೊಡೆದಂಗ ಗುಡದಾಗ ಕಡ್ಡಿ.
ಚಾಟಿ ಕಾಟಿ ಕಾಟಿ.
ನಾಗೂರ ಲಕ್ಷ್ಮಣ ಮುತ್ಯನ ಪದಗಳ ಕೇಳಿ ನಡಿಗೆತ್ತು ಮಗಲಾಗಿನ ಗಿಡ್ಡ ಪಡ್ಡಿ ಗಿಡ್ಡ ಪಡ್ಡಿ ಅಂತಾಳ. ಯಾಕೆ ಇಟ್ಟು ಹರ್ಕೊಂಡು ಮಾತಾಡ್ಲಕತ್ತಿ ಅಂತಂದಳು.
ಯಾಕ್ರಿಪ್ಪ
ನಾವೇನು ಹರ್ಕೊಂಡು ಮಾತಾಡ್ಲಕತ್ತಿಲ್ಲ, ನಮ್ದು ಹುಟ್ಟಿದ ಚಟನೇ ಹಿಂಗೆ ಅದು.
ನಮ್ ಸ್ವಭಾವ ಹಿಂಗೆ ಐತಿ, ಹಿಂಗೆ ಐತಿ. ಯಾರೇನ್ ಮಾಡಿದ್ರೆ ಕಡ್ದು ಬಿಡೋರು, ಹೊಡೆದು ಬಿಡೋರು. ಹೌದು.
ಯಾಕ ನಾಗೂರ ಲಕ್ಷ್ಮಣ ಮುತ್ತನ ಒಬ್ಬರು ಕೂಡ ಕೈ ಕೊಟ್ಟು ಕುಸ್ತಿ ಮಾಡಿಲ್ಲ ಅಂತಂದ್ರ ಅವ ತಯಾರು ಮಾಡಿರ್ತಕ್ಕಂಥ ಮ್ಯಾಳಗಳು ಯಾರು ಕೂಡ ಕೈ ಕೊಟ್ಟು ಕುಸ್ತಿ ಮಾಡ್ತಾವ?
ಯಾಕ ಯಾಕ ಎಲ್ಲಿದಾವು?
ವಿಷಯ ಮಾತಾಡೋದಿತ್ತು ಪಕ್ಕ. ಮತ್ತೆ ಇನ್ನೊಂದು ಮಾತಾಡಿದ್ರು ಅವರು, ಏ ಗಿರ್ರಿಗೆ ತಂದ ಮಕ್ಕಳಿದೆ ಸಾಲುಟಿ ಗ್ರಾಮದಾಗ ಏನಾಗ್ಯದ ಗುರುತೈತಿ, ಆ ಗಿರ್ರಿಗೆ ತಂದ ಮಕ್ಕಳನ್ನ ಎಲ್ಲ ನೋಡಿ ಬಿಟ್ಟಿನಿ ಅಂದ್ರು.
ಏನ್ ಹೇಳಿದ್ರಿಪ್ಪ? ಏನಾಗ್ಯದ? ಹೌದು.
ಅವ್ರೆಲ್ಲ ನಿನ್ನ ಮಕ್ಕಳಾಗ್ಬೇಕಾದ್ರೆ ನೀ ಯಾವಾಗ ತಾಯಿಯಾಗಿದ್ದೇವ?
ಯಾವ ತಾವೇನವ ಅಕ್ಕಿ ಕಾಳು ಹಂದ್ರಾಗ ಸೋಬಾನ ಮಾಡೋರು ಬೇರೆ ಹೋಗಿ ಯಾರು ತಂದು ಕೊಟ್ಟು
ನಾಂದಿಲ್ಲ. ಮತ್ತೆ ಹಿಂಗಂದ್ರೆ ಕೆಂಚೋಣ ಅಂತೇಳಿ ಮತ್ತೆ ಜಗಳಕ್ಕೆ ಬರಬೇಡ.
ನಂದು ಹಿಂಗೆ ಏಕ್ ಮಾತು ತುಕಡ.
ಹಾಡಿಗೆ ಹಾಡ, ತೋಡಿಗೆ ತೋಡ, ನೀ ತಡಿ ನಿನ್ನ ಜೋಡಿ ಒಳ್ಳೆ ಗಡಿ, ಎದಕ್ಕೆ ಬರ್ತಿ ಬಾ ಹಿರಿಯರೋಗಿ ಮ್ಯಾಲ ಎಲ್ಲದಕ್ಕೂ ರೆಡಿ.
ಹಾ ರೆಡಿ. ನಾ ತಲೆ ಕೂದ್ ಹೋಗ್ಯಾವ, ನಂದು ರೆಡಿ.
ನಿನ್ ಕೂದಲು ಯಾಕೆ ಹೋಗ್ಯಾಕ ಬರ್ತೈತನ?
ಯಾಕೆ ಹೋಗ್ಯಾವ್ರಿಪ್ಪ?
ಹಿಂದೆ ಕವ್ವಾಗಳು ಬಂದ್ ಕಿಸಿದ್ರ ನಮ್ಮ ತಾಯಿ ತಂದೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆ 18-20 ವರ್ಷ ಕೈ ಆಡಿಸಿದ್ರ ಅಂದ್ರೆ ಕೂದಲು ಬೆಳವಣಿಗೆ ಹಾಕಿವ.
ಹೌದು. ಈಗ
ಯಾವಾಗ ನಿನ್ನ 21 ವಯಸ್ಸಿಗೆ ಮದುವೆ ಮಾಡಿದ್ರು ನಮ್ಮ ಹೋಗಿ ಮನೆಗೆ ನಡಿಲಾಕ ಬಂದ್ರ ನೋಡು,
ಅದು ಹಂದಿ ಹಂಗ ಸುಳಿ ಮಗದು.
ಆ ರಾತ್ರಿ ಕಿವ್ಯಾಗ ಮಾತಾಡಿ ತಲೆ ಮ್ಯಾಲ ಕೈ ಆಡ್ಸೋಣ ಕೂದಲು ಉದುರಿ ಹೋಗ್ತಾವ.
ಹೌದು ಹೌದು
ತಾಯಿ ಕೈ ಆಡ್ಸೋಣ ಕೂದಲು ಬೆಳವಣಿಗೆ ಆಗ್ತಾವ, ಹೇಳ್ತ ಕೈ ಆಡ್ಸೋಣ ತಲೆಯನ್ನು ಕೂದಲು ಉದುರಿ ಹೋಗ್ತಾವ.
ಹೌದು. ನಿಮ್ಮ ಕೇಳ್ಬೇಕ್ರ ಈ ಮಾತ.
ಅದಕ್ಕೆ ಹೇಳ ಸಿದ್ಧಲಿಂಗ ಕವಿ, ಬಲ್ಲವರಂಗ ಸುಳ್ಯ ಮಾಡಬೇಡ್ರ ಬಾಯಿ ಕೈಯಾಗ ಹಿಡ್ಕೊಂಡ ಅಜ್ಞಾನದ ಕಾಯಿ.
ಏನ್ ಹೇಳ್ರಿಪ್ಪ? ಕಾಯಿ ಕಾಯಿ
ಬಲ್ಲವರಂಗ ಹಡಲಿಗೆದವರ ಸುಳ್ಳು ಸುಳ್ಯ ಮಾಡಬೇಡ್ರ ಬಾಯಿ ಕೈಯಾಗ ಹಿಡ್ಕೊಂಡ ಅಜ್ಞಾನದ ಕಾಯಿ.
ಕಾಯಿ
ಬೆನ್ನ ಹತ್ಯದ ನಮ ನಿಮಗ ಬೆರಕೆಂಬ ಮಾಯಿ ನಮ್ಮ ತಪ್ಪಿಗೆ ಏನ ಮಾಡಬೇಕು ತಾಯಿ.
ತಾಯಿ
ಸತ್ಯ ಶರಣರ ಸಂಘದೊಳಗ ಒಮ್ಮೆರ ಹಾಯಿ ನಿನ್ನಂತೆ ಆಗುವುದು ನೀ ಕಂಡ ನ್ಯಾಯ.
ತಾಯಿ.
ಮೊದಲ ಆಗಬೇಕು ನಾವು ಜಗತ್ತಿನೊಳಗ ನೆಯ್ಯತ್ತಿನ ನಾಯಿ, ನೆಯ್ಯತ್ತಿನ ನಾಯಿ ಅಂತ ಹೇಳ.
ಇಲ್ಲಿ ಶಿವಾಸ್ಥಾನದಾಗ ಆಗ್ಬೇಕು.
ನಾಯಿಗೆ ತುತ್ತ ಅನ್ನ ಹೋಗದ್ರ ಅನ್ನದ ಋಣ ಮುಗಿತಾನ.
ಹಾ ಹಾ
ಆ ಮನೆ ಕಾಯ್ದರೆ ಕವಲ ಮುಟ್ಟಿಸ್ತದ.
ಹೌದು ಹೌದು.
ನಾಯಿಗಿರು ನೆಯ್ಯತ್ತ ನರನಿಗಿಲ್ಲ ತದಕಂದಾರ.
ಹಾ ಮನ್ಸಾಗಿಲ್ಲ
ನೆಯ್ಯತ್ತಿನಿಂದ ಕಾರ್ಯಕ್ರಮ ಮಾಡ್ರಿ, ನೇಯತ್ತಿನಿಂದ ವಿಷಯಗಳನ್ನು ಮಾತಾಡಿ.
ನರ್ಸಿ.
ಯಾಕಂತ ಕೇಳಿದ್ರೆ ಒಂದು ಮಾತನ್ನ ಕೇಳಿದ್ದೀವಿ ಅವ್ರಿಗೆ ಹಾಲ ಮತದೊಳಗ.
ಏನು ಕೇಳಿದ್ರಿಪ್ಪ?
ಏನ ಮಾತು ಕೇಳಿದೀವತ್ತ ಕೇಳಿದ್ರ?
ಹೌದು ಹೌದು.
ಯಾವ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಮುತ್ತಾಗ ಬರನ ಬರನ ಅಂದ್ರೆ ಪದ ಹಾಡಿದ್ರೆ ಎಲ್ಲ ಪಕ್ಕ.
ಏನ್ ಹಾಡಿದ್ರಿಪ್ಪ?
ಬರನನು ಅದೇ ಹಾಡ್ಯಾರ, ಎರಡನೇ ಸಂಧಿಗಳು ಹಂಗೆ ಹಾಡ್ಯಾರ.
ಹಂಗೆ ಆಡ್ತಾರೆ ಅವರು.
ವೈರ್ಯ ಮ್ಯಾಲಿನ ಮುಂದೆ ಧೈರ್ಯ ತಂದು ಕೊಡುವ ಸ್ವಲ್ಪ ತಳಿ ಮೊದಲ ಸಂಧಿಗೆ ಹಾಡಿದ್ರು.
ಹಾಡ್ಯಾರ.
ಎರಡನೇ ಸಂಧಿಗಳು ಅದೇ ವೈರಿ ಮ್ಯಾಲ ತಂದ್ರ ಅವ್ರು.
ಹೌದು.
ಖರೆ ಆ ವೈರಿ ಮ್ಯಾಲ ಅಲ್ಲ, ನಿನಗೆ ಯಾರು ವೈರಿ ಇದ್ರು? ಏನೋ ತಂದೆ ವೈರಿ ಇದ್ನೋ?
ಏನ್ ರೋಗಿ ಎಲ್ಲಪ್ಪ ಮಾಸ್ತರ್ ಇದ್ನು?
ಏನು ಕೆಂಚು ಮಾಸ್ತರ್ ನಿನಗೆ ವೈರಿ ಇದ್ದನೋ? ನಿನಗೇನು ಬರನ ಯಾನಾರ ನಾವು ಕೆಣಕಿದೆವು?
ಏನ್ ಅಂದಿವ? ಕಾದಿಗಿಲ್ಲ, ಕೆಪ್ಪಗಿಲ್ಲ, ಡೊಂಕಿಲ್ಲ, ಸೀದಾ ಇಲ್ಲ.